ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತಕ್ಕೆ ಒಂದು ಒಳ್ಳೆಯ ಸುದ್ದಿ ಬಂದಿದೆ. ಯಾಕಂದ್ರೆ ಭಾರತ ಮತ್ತು ಅಮೆರಿಕದ ನಡುವೆ ಎಂಥ ಒಂದು Collabration ಆಗಿದೆ ಅನ್ನೋದನ್ನ ಡಿಫೆನ್ಸ್ನ ದೃಷ್ಟಿಕೋನದಿಂದ ನೋಡೋದಾದ್ರೆ ಇದು ಭಾರತ ಮತ್ತು ಅಮೆರಿಕದ ಇತಿಹಾಸದಲ್ಲಿನ ಅತಿ ದೊಡ್ಡ Collabration ಆಗಿದೆ. ಹಾಗೂ ಮುಂದೆ ಈ ಸುದ್ದಿಯ ಡೀಟೇಲ್ ಬಗ್ಗೆ ಹೇಳಿದಾಗ ನಿಮಗೆ ಆಶ್ಚರ್ಯವಾಗಬಹುದು. ಯುರೋಪಿಯನ್ ರಾಷ್ಟ್ರಗಳಿಗೂ ಇಂಥದನ್ನ ಅಮೆರಿಕ ನೀಡಿದ್ದಿಲ್ಲ, ಭಾರತಕ್ಕೆ ಯಾಕೆ ಹೀಗೆ ಮಾಡುತ್ತಿದೆ ಅನ್ನೋದನ್ನ ತಿಳ್ಕೊಂಡು ನಿಮ್ಮ ಕಣ್ಣುಗಳು ತೆರೆಯಲಿವೆ. ಇದರ ಒಂದು ಕಾರಣವನ್ನು ನಾನು ಇವತ್ತಿನ ಈ ವಿಡಿಯೋದ ಕೊನೆಯಲ್ಲಿ ಹೇಳಲಿದ್ದೇನೆ. ಆದರೆ ಅದಕ್ಕಿಂತ ಮೊದಲು ಸುದ್ದಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಆಕ್ಚುಲಿ ಸುದ್ದಿ ಏನಾಗಿದೆ ಅಂದ್ರೆ, ಅಮೆರಿಕದ ಹತ್ತಿರ ಇರುವಂತಹ ಲ್ಯಾಬ್ಗಳು ಅಂದ್ರೆ ಲ್ಯಾಬ್ರೋಟರಿಗಳು ಅದರ ಒಂದು ಎಕ್ಸೆಸ್ ಅನ್ನ ಭಾರತೀಯ ಸ್ಟಾರ್ಟ್ಅಪ್ ಕಂಪನಿಗಳಿಗೆ, ವಿಶೇಷವಾಗಿ ಡಿಫೆನ್ಸ್ ಅಲ್ಲಿನ ಅಥವಾ ಸೈಬರ್ ಸೆಕ್ಯೂರಿಟಿಯಲ್ಲಿ ಕೆಲಸ ಮಾಡುವಂತವರಿಗಾಗಿ ಪ್ರವೇಶವನ್ನು ತೆರೆದಿದೆ. ಹಾಗೂ ಗೆಳೆಯರೇ, ಇದು ಅಂತ ಇಂತಹ ಲ್ಯಾಬ್ ಅಲ್ಲ. ಆಕ್ಚುಲಿ ಇಂತಹ ಲ್ಯಾಬ್ರೋಟರಿಯನ್ನು ಹೊಂದಿರುವಂತಹದ್ದು ಅಮೆರಿಕಾದ ಪ್ರಮುಖ ಯೂನಿವರ್ಸಿಟಿಯಲ್ಲಿ ಇದು ಒಂದಾಗಿದೆ. ರಿಯಲ್ ಟೈಮ್ ಅಲ್ಲಿ ಹೈಪರ್ಸೋನಿಕ್ ಟೆಕ್ನಾಲಜಿಯ ಮೇರಿಟೈಮ್ ಸಿಸ್ಟಮ್ನ ಇದನ್ನು ಹೊರತು ಸೈಬರ್ ಸೆಕ್ಯೂರಿಟಿಯ ಪರೀಕ್ಷೆಯನ್ನ ಮಾಡಬಹುದು. ಹೌದು ಗೆಳೆಯರೇ, ಇಂತಹ ಲ್ಯಾಬ್ರೋಟರಿಗಳು ವಿಶ್ವದ ಅತಿ ದೊಡ್ಡ ಮ್ಯಾಟ್ರಿಕ್ನ ಹತ್ತಿರ ಇರುವುದಿಲ್ಲ. ಅಂತಹದನ್ನ ಅಮೆರಿಕ ತನ್ನ ಯೂನಿವರ್ಸಿಟಿಯ ಬಳಿ ಇಂತಹ ಲ್ಯಾಬ್ರೋಟರಿಯನ್ನ ತೆರೆದಿದೆ. ಅಲ್ಲಿ ಸ್ಟೂಡೆಂಟ್ಸ್ಗಳು ಇದರ ಅಧ್ಯಯನ ಮಾಡುವುದಷ್ಟೇ ಅಲ್ಲದೆ ಅವರು ತಮ್ಮ ಮೂಲಕ ಮಾಡಿರುವಂತಹ ಟೆಕ್ನಾಲಜಿಯ ರಿಯಲ್ ಟೈಮ್ ಟೆಸ್ಟ್ ಅನ್ನು ಸಹ ಮಾಡಬಹುದು. ಈಗ ಆ ಲ್ಯಾಬೊರೇಟರಿಯ ಫೆಸಿಲಿಟೀಸ್ಗಳೇನಿವೆ ಅದರ ಬಾಗಿಲನ್ನ ಭಾರತೀಯ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ತೆರೆಯಲಾಗಿದೆ. ಇದರಿಂದ ಭಾರತೀಯ ಡಿಫೆನ್ಸ್ ಕಂಪನಿಗಳು ತಮ್ಮ ಹೈಪರ್ಸೋನಿಕ್ ಟೆಕ್ನಾಲಜಿ, ಇದಲ್ಲದೆ ಸೈಬರ್ ಸೆಕ್ಯೂರಿಟಿಯ ಬಗ್ಗೆ ಭಾರತಕ್ಕೂ ಹಾಗೂ ಅಮೆರಿಕ ಇವೆರಡು ದೇಶಗಳಿಗೆ ಬಹಳ ದೊಡ್ಡ ತಲೆನೋವಾಗಿದೆ. ಯಾಕಂದ್ರೆ ಚೀನಾದ ಸೈಬರ್ ಅಟ್ಯಾಕ್ಗಳು ನಿರಂತರವಾಗಿ ಹೆಚ್ಚಾಗ್ತಾನೆ ಇದೆ. ಗೆಳೆಯರೇ, ಇದನ್ನ ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು. ಯಾಕಂದ್ರೆ ಈಗಿಂದ 2 ದಿನಗಳ ಹಿಂದೆ ಅಮೆರಿಕದ ಮೇಲೆ ಒಂದು ದೊಡ್ಡ ಸೈಬರ್ ದಾಳಿ ಆಗಿದೆ. ಅದರಲ್ಲಿ ಅಮೆರಿಕದ ಎಲ್ಲಕ್ಕಿಂತ ದೊಡ್ಡ ಟೆಲಿಕಾಂ ಕಂಪನಿಯು ಅಂದ್ರೆ ನಮ್ಮ ಭಾರತದಲ್ಲಿ ಏರ್ಟೆಲ್ ಹಾಗೂ ಜಿಯೋ ಯಾವ ರೀತಿಯಾಗಿದೆ ಅಂಥವುಗಳು ಕೆಲವು ಗಂಟೆಗಳ ಕಾಲ ಸರ್ವಿಸ್ ಅನ್ನು ಕೊಡ್ತಾ ಇದ್ದಿದ್ದಿಲ್ಲ ಹಾಗೂ ಇಂಟರ್ನೆಟ್ ಅನ್ನು ಕೂಡ. ಇದರಿಂದಾಗಿ ಯಾರಿಗೂ ಕಾಲ್ ಮಾಡುವುದಕ್ಕೂ ಆಗ್ತಾ ಇದ್ದಿದ್ದಿಲ್ಲ. ಅದಕ್ಕಾಗಿ ಚೀನಾದ ಈ ಸೈಬರ್ ದಾಳಿಯಿಂದ ಉಳಿಯುವುದಕ್ಕಾಗಿ ಅಲ್ಲಿ ಅವರ ಬಹಳಷ್ಟು ಲ್ಯಾಬೊರೇಟರಿಗಳಿವೆ ಹಾಗೂ ಇಲ್ಲಿ ಭಾರತದ ಸೈಬರ್ ಸೆಕ್ಯೂರಿಟಿ ಕಂಪನಿಗಳು ಕೆಲಸ ಮಾಡಬಹುದು. ಇದನ್ನು ಹೊರತು ಮೂರನೇ ಏರಿಯಾ ಮೇರಿಟೈಮ್ ಸೆಕ್ಯೂರಿಟಿ ಆಗಿದೆ. ಆಕ್ಚುಲಿ ನೌಕಾಸೇನೆಗೆ ಸಂಬಂಧಿಸಿದಂತಹ ಟೆಕ್ನಾಲಜಿಗಳು, ಅದರ ಟೆಸ್ಟಿಂಗ್ ಅನ್ನು ಮತ್ತು ಅದರ ನಿರ್ಮಾಣವನ್ನು ಕೂಡ ಈ ಒಂದು ಲ್ಯಾಬೊರೇಟರಿಯಲ್ಲಿ ಮಾಡಬಹುದು. ಹಾಗೂ ಭಾರತದ ಈ ಸ್ಟಾರ್ಟ್ಅಪ್ ಕಂಪನಿಗಳು ಈ ಒಂದು ಲ್ಯಾಬೊರೇಟರಿಯಲ್ಲಿ ಪ್ರಾಪರ್ ಸ್ಟಡಿನೂ ಮಾಡಬಹುದು. ಆದಾಗ್ಯೂ ಬಹಳ ಜನರು ಈ ಲ್ಯಾಬೊರೇಟರಿಗಳನ್ನು ಬಹಳ ಹಗುರವಾಗಿ ಪರಿಗಣಿಸುತ್ತಿರಬಹುದು. ಇದೊಂದು ಯೂನಿವರ್ಸಿಟಿಯ ಲ್ಯಾಬ್ ಅಷ್ಟೇ ಆಗಿದೆ, ಇಲ್ಲಿ ಅಂತಹದ್ದೇನಾಗ್ತದೆ ಅಂತ. ಸೊ ನಿಮ್ಗೆ ಹೇಳೋದಾದ್ರೆ ಗೆಳೆಯರೆ, ಈ ಲ್ಯಾಬೊರೇಟರಿಯಲ್ಲಿ ಸ್ಟೇಟ್ ಆಫ್ the ಆರ್ಟ್ನ latest technology ಲಭ್ಯವಿದೆ.
ಇದರಿಂದ ಭಾರತದ ಸ್ಟಾರ್ಟ್ಅಪ್ ಕಂಪನಿಗಳು ಏನಿವೆ ಅವುಗಳು ತಮ್ಮ ಪ್ರಾಡಕ್ಟ್ ಅನ್ನು ಸಂಪೂರ್ಣವಾಗಿ ರಿಯಲಿಸ್ಟಿಕ್ ಕಂಡೀಷನ್ ಅಲ್ಲಿ ಟೆಸ್ಟ್ ಮಾಡಲಿದೆ. ಇಷ್ಟೇ ಅಲ್ಲದೆ ಆ ಯೂನಿವರ್ಸಿಟಿಯಲ್ಲಿ ಎಂತಹ ರಿಸರ್ಚ್ಗಳು ಇದ್ದಾರೆ ಅಂದ್ರೆ ಅವರೆಲ್ಲರೂ ವ್ಯಾಲ್ಯೂಯೇಬಲ್ ಮಾರ್ಗದರ್ಶನವನ್ನ ನೀಡುವ ಚಿಂತಕರು ಆಗಿದ್ದಾರೆ. ಇದರ ಹೊರತಾಗಿ ನಿಮಗೆ ಯಾವುದೇ ಕೊರತೆ ಇದ್ದರೆ ಅದರಲ್ಲಿ ಅವರು ನಿಮಗೆ ಹೆಲ್ಪ್ ಮಾಡಬಹುದು ಮತ್ತು ಸಲಹೆಯನ್ನ ನೀಡಬಹುದು. ಹಾಗೂ ಅತ್ಯಂತ ಮುಖ್ಯವಾದ ವಿಷಯ ಅಂದ್ರೆ ಹಣ. ಭಾರತೀಯ ಕಂಪನಿಗಳಿಗೆ ಹಣ ಬೇಕು ಅಂತ ಅನಿಸಿದ್ರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಬಂದ್ರೆ ಆಗ ನಾವು ನಮ್ಮ ಪ್ರಾಡಕ್ಟ್ ಅನ್ನ ಸುಧಾರಿಸಬಹುದು. ಆವಾಗ ಅಲ್ಲಿ ಅವರಿಗೆ ಸುಲಭವಾಗಿ ಫಂಡಿಂಗ್ನು ಸಿಗಲಿದೆ. ಸೊ ಗೆಳೆಯರೆ, ಈ Collabration ಯಾಕೆ ಐತಿಹಾಸಿಕವಾಗಿದೆ ಅನ್ನೋದನ್ನ ನೀವು ಈಗ ಅರ್ಥ ಮಾಡಿಕೊಂಡಿರಬೇಕು. ಯಾಕಂದ್ರೆ ಅನೇಕ ಬಾರಿ ಯುರೋಪಿಯನ್ ರಾಷ್ಟ್ರಗಳು ಕೂಡ ಭಾರತೀಯ ಕಂಪನಿಗಳು ಪಡೆಯುತ್ತಿರುವ ಅಮೆರಿಕಾದ ಈ ಅತ್ಯಾಧುನಿಕ ಪ್ರಯೋಗಾಲಯಗಳಿಗೆ ಪ್ರವೇಶವನ್ನ ಪಡೆಯುವುದಿಲ್ಲ. ಆದ್ರೆ ಅಮೆರಿಕ ಯಾಕೆ ಹೀಗೆ ಮಾಡುತ್ತಿದೆ ಅನ್ನೋದು ನಿಮ್ಮ ಪ್ರಶ್ನೆ ಇರಬಹುದು. ಹಾಗಾದ್ರೆ ಇದರ ಹಿಂದಿರುವ ಕಾರಣ ಭಾರತೀಯ ಡಿಫೆನ್ಸ್ ಕಂಪನಿಗಳ ಸಾಮರ್ಥ್ಯ. ಆಕ್ಚುಲಿ ಭಾರತದಲ್ಲಿ ಸಣ್ಣ ಖಾಸಗಿ ರಕ್ಷಣಾ ಕಂಪನಿಗಳಿವೆ. ಅವರು ಬಹಳ ಕಡಿಮೆ ಸಮಯದಲ್ಲಿ ಉತ್ತಮ ಕೆಲಸವನ್ನ ತೋರಿಸಿದ್ದಾರೆ ಮತ್ತು ಅವುಗಳ ಪ್ರೋಟೋಟೈಪ್ ಏನಿದೆ ಅಂದ್ರೆ ಭವಿಷ್ಯದಲ್ಲಿ ನಾವು ಅಂತಹ ಶಸ್ತ್ರಾಸ್ತ್ರಗಳನ್ನ ತಯಾರಿಸುತ್ತೇವೆ ಅನ್ನೋ ಪ್ರಸ್ತುತಪಡಿಸಿದ ಅವರ ಮಾದರಿಗಳಿಂದ ಅಮೆರಿಕವು ಬಹಳ ಪ್ರಭಾವಿತರಾಗಿದೆ. ಹಾಗೂ ಅವರಿಗೆ ಏನನ್ಸಿದೆ ಅಂದ್ರೆ ಒಂದ್ ವೇಳೆ ಈ ಕಂಪನಿಗಳು ಭಾರತದಲ್ಲಿ ಉಳಿದುಕೊಂಡ್ರೆ ಆಗ ಅವುಗಳಿಗೆ ಫಂಡಿಂಗ್ ಇತ್ಯಾದಿಗಳನ್ನ ಪಡೆಯಲು ಸಾಧ್ಯವಾಗದಿರಬಹುದು ಅಂತ. ಹಾಗೂ ಇದರ ಹೊರತು ನಾವು ದೊಡ್ಡ ಮಿಲಿಟರಿ ಸೂಪರ್ ಪವರ್ ಆಗ್ಬೇಕಾದ್ರೆ ಆಗ ಈ ಸಣ್ಣ ಡಿಫೆನ್ಸ್ ಕಂಪನಿಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕೆನ್ನುವುದು ಭಾರತ ಸರ್ಕಾರಕ್ಕೂ ಗೊತ್ತಿದೆ. ಹಾಗೂ ಅದಕ್ಕಾಗಿಯೇ ಆದಷ್ಟು ಬೇಗ ಅವರನ್ನ ನಮ್ಮ ಲೇಟೆಸ್ಟ್ ವೆಪನ್ ಮಾರ್ಕೆಟ್ ಅಲ್ಲಿ ಇಳಿಸಬೇಕು. ಹಾಗೂ ಅಮೆರಿಕಾದಲ್ಲಿ ಇದನ್ನ ಮಾಡುವುದು ತುಂಬಾ ಸುಲಭವಾಗಿದೆ. ಯಾಕಂದ್ರೆ ಆದಷ್ಟು ಬೇಗ ಅದನ್ನ ಮಾಡುವುದಲ್ಲದೆ ಅದರ ಒಂದು ಟೆಸ್ಟಿಂಗ್ ನಂತರ ಅಲ್ಲಿನ ಗ್ರಾಹಕರು ಸಹ ಒಳ್ಳೆಯವರಾಗಿದ್ದಾರೆ. ನೀವು ಡ್ರೋನ್ ತಯಾರಿಸಿದ್ರೆ ಅಮೆರಿಕನ್ ಸೈನ್ಯವು ತಕ್ಷಣವೇ ಬಿಲಿಯನ್ ಡಾಲರ್ ಮೌಲ್ಯದ ಆರ್ಡರ್ಗಳನ್ನ ನೀಡಿ ಅವುಗಳನ್ನ ಖರೀದಿಸಬಹುದು. ಹಾಗೂ ಆ ಬಿಲಿಯನ್ ಡಾಲರ್ಗಳನ್ನ ಬಳಸಿಕೊಂಡು ಭಾರತೀಯ ಸೇನೆಗೆ ಅವರು ಹೆಚ್ಚು ಅಡ್ವಾನ್ಸ್ಡ್ ವೆಪನ್ ಅನ್ನ ಸಿದ್ಧಪಡಿಸಬಹುದು. ಹಾಗೂ ಅದಕ್ಕಾಗಿ ಅಮೆರಿಕ ಮತ್ತು ಭಾರತ ಸರ್ಕಾರವು ಜಂಟಿಯಾಗಿ ಇಂತಹ ಸಣ್ಣ ಡಿಫೆನ್ಸ್ ಕಂಪನಿಗಳನ್ನ ಪ್ರಮೋಟ್ ಮಾಡ್ತಿವೆ. ಯಾರಿಗೆ ಅಲ್ಲಿ ಲಾಭ ಸಿಗ್ತದೆಯೋ ಅಲ್ಲಿ ಅವರಿಗೆ ಲಾಭವನ್ನ ತಲುಪಿಸುತ್ತಿದ್ದಾರೆ. ಯಾಕಂದ್ರೆ ಚೀನಾವನ್ನ ಕೌಂಟರ್ ಕೊಡುವುದಕ್ಕಾಗಿ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.